ನವಯುಗದಲಿ ನವಯುವತಿಯರ ನವರಂಗಿ ಆಟಗಳ ಹೆಚ್ಚಾಯಿತು ನವ ನವೀನ ಪದ್ಧತಿ ಅತಿಯಾಯಿತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ಗೋಳಾಯ್ತು ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯ್ತು ಸುಮಂಗಲಿಯರಿಗದು ಬೇಡಾಯಿತು ಅಂಗನೆಯರ ತುಟಿಕೆನ್ನೆವು ಗುರಿಗೆ ರಂಗು ರಂಗುಗಳ ಬಳಿದಾಯಿತು ಚೀರೆ ಕುಪ್ಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸರಿ ಸಮನಾಯಿತು ಜಾರಿದ ಸೆರೆಗೆ ತೋರಿಸಿ ಅಧಿಕಾರದ ಗತ್ತು దలి కూట మేళదలి సాటి పై పైపోటయ తోరుత నిందిహళు సౌట నిత్తు గండన కైయలితా మోటారేరుత తిరుగో ರೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಇದ ಪೇಳಲು ನಾಚಿಕೆ ಗೇಡಾಯಿತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು